ಬಾದ್ಶಾ ಕಿಚ್ಚ ಸುದೀಪರ ಕಿಕ್ ಆಸ್ ಎಂಟ್ರಿ. ಕಿಚ್ಚ ರೆಡಿಯಾಗಾಯ್ತು, ಕಿಚ್ಚೆಬ್ಬಿಸೋ ರಿಸಲ್ಟ್ ಮಾತ್ರ ಬಾಕಿ. Bigg Boss grand.
Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. Bigg boss ಕಾರ್ಯಕ್ರಮಕ್ಕೆ ಅದ್ಧೂರಿಯಾಗಿ ತೆರೆ ಬೀಳಲು ಕ್ಷಣಗಣನೆ ಆರಂಭ ಆಗಿದೆ. ಗ್ರ್ಯಾಂಡ್ ಫಿನಾಲೆಗೆ ರೆಡಿಯಾದ ಕಿಚ್ಚ ವಿನ್ನರ್ ರೆಡಿಯಾದ್ರ? ಒಂಬತ್ತುವರೆ ಆದ್ರೆ ಸಾಕು ಟಿವಿಯಲ್ಲಿ ಅಥವಾ ಜಿಯೋ ಸಿನಿಮಾದಲ್ಲಿ ಕುತೂಹಲದಿಂದ ನೋಡ್ತಾ ಇದ್ದ bigg boss season eleven ಇನ್ನು ಇಂದು ನಾಳೆ ಮಾತ್ರ ಕಾರ್ಯಕ್ರಮ. ಒಂಬತ್ತುವರೆ ಆದ್ರೆ ಸಾಕು ಟಿವಿಯಲ್ಲಿ ಅಥವಾ ಜಿಯೋ ಸಿನಿಮಾದಲ್ಲಿ ಕುತೂಹಲದಿಂದ ನೋಡ್ತಾ ಇದ್ದಂತ bigg boss season eleven ಕಾರ್ಯಕ್ರಮ ಇಂದು ಮತ್ತೆ ನಾಳೆ ಮಾತ್ರ. ಜನಮನಸೂರೆಗೊಂಡ bigg boss season eleven ಕಾರ್ಯಕ್ರಮದ ವಿನ್ನರ್ ಯಾರಾಗಬಹುದು ಎಂಬ ಕುತೂಹಲ ಪ್ರತಿಯೊಬ್ಬರಲ್ಲೂ ಕೂಡ ಇದೆ. ಸರಳತೆ, ವ್ಯಕ್ತಿತ್ವ, ಮುಗ್ಧತೆಯ ಮೂಲಕ ಜನರಿಂದ ಅತಿ ಹೆಚ್ಚು ಪ್ರೀತಿಯನ್ನ ಸಂಪಾದಿಸಿದ ಹಳ್ಳಿ ಹೈದನ ಕೈಗೆ ಗರುಡವ್ವ ಸೇರಬೇಕು ಎಂಬ ಪ್ರಾರ್ಥನೆ ಹೆಚ್ಚಾಗ್ತಾ ಇದೆ. ಹಾಗೆ ಕಿಚ್ಚನ ಎಡಗೈ ಬಲಗೈಯಲ್ಲಿ ಯಾರ ಕೈ ಇರುತ್ತೆ, ಕಿಚ್ಚ ಯಾರ ಕೈ ಎತ್ತಿ ವಿನ್ನರ್ ಅಂತ ಅನೌನ್ಸ್ ಮಾಡ್ತಾರೆ ಅಂತ ಹೇಳಿ ಜನ ಕಾದು ಕುಳಿತಿದ್ದಾರೆ. ಹಾಗಾದ್ರೆ ಏನೇನಾಗಬಹುದು ಬನ್ನಿ ನೋಡೋಣ. Bigg boss season ಶುರುವಿನಿಂದ ಅಂತ್ಯದವರೆಗೂ ಕೆಲವೊಮ್ಮೆ ವೀಕ್ಷಕರು ಎಪಿಸೋಡ್ಗಳನ್ನ ನೋಡೋದನ್ನ ಮಿಸ್ ಮಾಡ್ಕೊಳ್ಬಹುದು. ಆದ್ರೆ ಎಂದೆಂದಿಗೂ ಸಹಿತ ಕಿಚ್ಚನ ಪಂಚಾಯಿತಿಯನ್ನ ಮಿಸ್ ಮಾಡಿಕೊಳ್ಳುವ ಹಿಸ್ಟ್ರಿನೇ ಇರೋದಿಲ್ಲ. ಯಾಕಂತಂದ್ರೆ ಕಿಚ್ಚನ ಪಂಚಾಯಿತಿ ಅಷ್ಟೊಂದು ಅದ್ಭುತವಾಗಿ ಬರುತ್ತೆ. ಯಾರು ಹೆಂಗೆ, ಯಾರು ಸರಿಯಾಗಿದ್ರು, ಯಾರು ತಪ್ಪಾಗಿದ್ರು, ಯಾರ ಆಟ ತಪ್ಪಾಗಿತ್ತು, ಯಾರ ಆಟ ಸರಿಯಾಗಿತ್ತು, ಯಾರು ಸರಿಯಾಗಿ ಮಾತನಾಡಿದ್ರು, ಯಾರು ಇನ್ನೂ ಮಾತಾಡಬೇಕಾಗಿತ್ತು, ಯಾರು ಯಾಕೆ ಮಾತಾಡಲಿಲ್ಲ, ಯಾರು ಯಾಕೆ ಸ್ಟ್ಯಾಂಡ್ ತೆಗೆದುಕೊಳ್ಬಾರ್ದಾಗಿತ್ತು ತೆಗೆದುಕೊಂಡ್ರು. ಸೊ ಇದೆಲ್ಲದರ ವಿಚಾರವಾಗಿ ಎಳೆ ಎಳೆಯಾಗಿ ಅಚ್ಚುಕಟ್ಟಾಗಿ ಯಾರಿಗೂ ಕೂಡ ಬೇಸರ ಆಗದಂತೆ, ಎಲ್ಲರಿಗೂ ಗೌರವವನ್ನ ಕೊಟ್ಟು, ಯಾರಿಗೂ ಕೂಡ ಡಿಮೋಟಿವೇಟ್ ಆಗದಂತೆ ಎಲ್ಲರಿಗೂ ಕೂಡ ಮೋಟಿವೇಟ್ ಮಾಡ್ತಾ ಪ್ರತಿಯೊಂದು ಶಬ್ದದಲ್ಲೂ ಸಹಿತ ಅರ್ಥಪೂರ್ಣವಾದಂತಹ ಮಾತು, ಅರ್ಥಪೂರ್ಣವಾದಂತಹ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ತಾ ಕಿಚ್ಚ ಸುದೀಪ್ ಅವರು ಎಲ್ಲಾ ಪಂಚಾಯತಿಗಳನ್ನ ನಡೆಸ್ಕೊಡ್ತಾ ಇದ್ರು. ಸೊ ಹೀಗಾಗಿ ವೀಕ್ಷಕ ಮಹಾಪ್ರಭುಗಳಿಗೆ ಎಪಿಸೋಡ್ ಕೆಲವೊಮ್ಮೆ ಬೋರ್ ಹೊಡೆದ್ರು ಸಹಿತ ಕಿಚ್ಚನ ಪಂಚಾಯತಿ ಎಂದೆಂದಿಗೂ ಕೂಡ ಬೋರ್ ಹೊಡಿತಾ ಇರಲಿಲ್ಲ. ಸೊ ಹೀಗಾಗಿ ಎಪಿಸೋಡ್ಗಳದ್ದೇ ಒಂದು ಲೆಕ್ಕ ಟಿ ಆರ್ ಪಿ ಆದ್ರೆ ಕಿಚ್ಚನ ಪಂಚಾಯತಿದೇ ಒಂದು ಲೆಕ್ಕ ಆಗ್ಬಿಟ್ಟಿರುತ್ತೆ ಟಿ ಆರ್ ಪಿ ವಿಷಯದಲ್ಲಿ. ಸೊ ಹೀಗಾಗಿ ಕಿಚ್ಚನ ಪಂಚಾಯತಿಗೆ ಅಷ್ಟೊಂದು ಹ್ಯೂಜ್ ಫ್ಯಾನ್ ಫಾಲೋವಿಂಗ್ ಇದೆ ಅಂತಂದ್ರೆ ತಪ್ಪಾಗಂಗಿಲ್ಲ. ಸೊ ಈ ಸೀಸನ್ಗಳಲ್ಲಿ ನಡೆದಿರುವಂತ ಕಿಚ್ಚನ ಪಂಚಾಯತಿಯನ್ನ ನೋಡಿರ್ಬೋದು ನೀವು. ಕೆಲವೊಂದು ಕಿಚ್ಚನ ಪಂಚಾಯತಿಯಲ್ಲಿ ಮಾತ್ರ ಅಷ್ಟಾಗಿ ವಿಷಯಗಳು ಸಿಕ್ಕಿಲ್ಲ. ಆದ್ರೆ ಆದ್ರೆ ಹಲವು ಪಂಚಾಯಿತಿಗಳಲ್ಲಿ ಕಿಚ್ಚ ತೆಗೆದುಕೊಂಡಂತ ನಿರ್ಧಾರ, ಅವರ ಮಾತು, ಅವರು ಕೊಟ್ಟಂತಹ ಸಲಹೆ ಸೂಚನೆಗಳು ಮತ್ತೆ ಅವರು ಹೇಳಿರುವಂತಹ ಬುದ್ಧಿವಾದ, ಕೆಲವೊಮ್ಮೆ ಹಲ್ಲೆ ಮಾಡುವ ಹಂತಕ್ಕೆ bigg boss ಮನೆಯಲ್ಲಿ ಜಗಳಗಳು ಕೂಡ ನಡೆದಿದೆ. ಹಾಗೆ ವ್ಯಕ್ತಿಗಳನ್ನ ಮತ್ತೆ ವ್ಯಕ್ತಿತ್ವಗಳನ್ನ ನಿಂದಿಸುವಂತಹ ಹಂತಕ್ಕೂ ಕೂಡ ಸ್ಪರ್ಧಿಗಳು ತಲುಪಿದ್ದಾರೆ. ಸೊ ಇಂತಹ ಸಂದರ್ಭದಲ್ಲಿ ಯಾರಿಗೂ ಕೂಡ ನೋವುಂಟು ಮಾಡದೆ ಗೌರವದಿಂದ ಅವರಿಗೆ ಸ್ಪಂದಿಸಿ ಅವರಿಗೆ ಬುದ್ಧಿವಾದ ಹೇಳಿದ್ದು, ಚಾಟಿ ಬೀಸಿದ್ದು ಮಾತ್ರ ಇದು ಕಿಚ್ಚ ಸುದೀಪ್ ಅವರನ್ನ ಕರುನಾಡ ಜನ ಇಷ್ಟೊಂದು ಪ್ರೀತಿಸ್ಲಿಕ್ಕೆ ಕಾರಣ ಏನು ಅನ್ನೋದಕ್ಕೆ ಅದೊಂದು ಎಕ್ಸಾಂಪಲ್ ಆಗಿತ್ತು. ಸೊ ಅಷ್ಟೊಂದು ಮಾತಿನಲ್ಲಿ ಗಾಂಭೀರ್ಯತೆ ಮತ್ತೆ ಪ್ರತಿ ಮಾತಿನಲ್ಲೂ ಕೂಡ ಚಾಟಿ ಬೀಸುವುದಾಗಿರ್ಬೋದು ಅಥವಾ ನಗಿಸುವುದಾಗಿರ್ಬೋದು, ಜೊತೆಗೆ ಬುದ್ಧಿವಾದ ಹೇಳುವುದಾಗಿರ್ಬೋದು. ಸೊ ಇದೆಲ್ಲವೂ ಕೂಡ ಅಂತಂದ್ರೆ all in one Kichcha Sudeep ಅವರು. ಸೊ ಆ ಒಂದು ಜಾಗ ಅಂತಂದ್ರೆ ಕಿಚ್ಚನ ಪಂಚಾಯತಿಯನ್ನ ನಡೆಸಿಕೊಡಲು ಎಂದೆಂದಿಗೂ ಕೂಡ ಕಿಚ್ಚ ಸುದೀಪ್ ಅವರೇ ಫಿಟ್ ಆಗಿರುವಂತಹ ವ್ಯಕ್ತಿ ಅಂತ ಹೇಳಿ ಜನ ಎಂದೆಂದಿಗೂ ಕೂಡ ಅಂದುಕೊಳ್ತಾ ಬಂದಿರುವಂತದ್ದು. ಆದ್ರೆ ಏನ್ ಮಾಡ್ತೀರಾ, ಈಗ ಕಿಚ್ಚ ಸುದೀಪ್ ಅವರಿಗೆ ಇನ್ನು ಮುಂದೆ bigg boss ನಡೆಸಿಕೊಡಲು ಆಗೋದಿಲ್ಲ ಅಂತೆ, ಮತ್ತೆ ನಿರೂಪಣೆಯನ್ನ ಇನ್ನು ಮುಂದೆ ನಾನು ಮಾಡೋದಿಲ್ಲ ಅಂತಂದ್ರೆ ಬರುವಂತ ನೆಕ್ಸ್ಟ್ ಸೀಸನ್ ಅಲ್ಲಿ ಬೇರೆ ಯಾರಾದ್ರೂ ನಿರೂಪಣೆ ಮಾಡ್ಲಿ, ಅವ್ರಿಗೂ ಅವಕಾಶ ಸಿಗ್ಲಿ, ನಾನು ಇನ್ನು ಮುಂದೆ ಮಾಡೋದಿಲ್ಲ ಅಂತ ಹೇಳಿ ಭಾವನಾತ್ಮಕ ವಿಧಾಯವನ್ನ ಹೇಳಿದ್ರು. ಸೊ ಇಂದು ಮತ್ತೆ ನಾಳೆ ಗ್ರ್ಯಾಂಡ್ ಫಿನಾಲೆಯಲ್ಲಿ ಇದು ಕಿಚ್ಚ ಸುದೀಪ್ ಅವರು bigg boss ಕಾರ್ಯಕ್ರಮದಲ್ಲಿ ನಡೆಸಿಕೊಡ್ತಾ ಇರುವಂತಹ ಕೊನೆಯ ನಿರೂಪಣೆ ಆಗಿರುತ್ತೆ. ಸೊ ಹೀಗಾಗಿ ಕಿಚ್ಚನ ಪಂಚಾಯಿತಿಯನ್ನ ಎಷ್ಟೆಲ್ಲ ಪ್ರೀತಿಸಿದ್ದಾರೆ ಮತ್ತೆ ಅದನ್ನೆಲ್ಲವನ್ನು ಕೂಡ ನೋಡ್ಕೊಂಡು ಬಂದಿದಾರಲ್ಲ. ಸೊ ಈ ಅದ್ಧೂರಿ ಗ್ರ್ಯಾಂಡ್ ಫಿನಾಲೆಯನ್ನು ಕೂಡ ನೋಡಲು ಜನ ಕಾತರದಿಂದ ಕಾಯ್ತಾ ಇದ್ದಾರೆ. ಒಂದು ಕಡೆ ಕಿಚ್ಚ ಸುದೀಪ್ ಅವರು ಗ್ರ್ಯಾಂಡ್ ಫಿನಾಲೆಯನ್ನ ನಡೆಸಿಕೊಡಲು, ಅದರಲ್ಲೂ ಇದು ಅವರ ಕೊನೆಯ ನಿರೂಪಣೆ ಆಗಿರೋ ಕಾರಣಕ್ಕಾಗಿ ಅವರು ತುಂಬಾ ಜೋಶ್ನಲ್ಲಿ ತುಂಬಾ ಕಲರ್ಫುಲ್ ಆಗಿ ರೆಡಿ ಆಗಿ ಬಂದು ಇವತ್ತು ವೇದಿಕೆ ಮೇಲೆ ಸಜ್ಜಾಗಿ ನಿಂತ್ಕೊಂಡಿದ್ದಾರೆ. ಆದ್ರೆ ಸ್ಪರ್ಧಿಗಳು ಎಲ್ಲಿ? ಸ್ಪರ್ಧಿಗಳು ಕಾಣಿಸ್ತಾ ಇಲ್ಲ. ಆದ್ರೆ ನಿನ್ನೆ ಎಪಿಸೋಡ್ ಅನ್ನ ನೀವು ಗಮನಿಸಿರ್ಬೋದು, ಹೊರಗಡೆಯಿಂದ ಸಿಬ್ಬಂದಿಗಳು ಬಂದಿದ್ದಾರೆ. ಉಳಿದ ಆರು ಸ್ಪರ್ಧಿಗಳಿಗೂ ಸಹಿತ pedicure, manicure, hair cutting, spa ಮತ್ತೆ ಅವ್ರಿಗೆ ಫೇಶಿಯಲ್, ಐಬ್ರೋ ಇದೆಲ್ಲವನ್ನು ಕೂಡ ಮಾಡ್ಲಿಕ್ಕೆ. ಸೊ ನೋಡೋಣ ಈ ಎಲ್ಲ ಸ್ಪರ್ಧಿಗಳು ಇವರು ವೇದಿಕೆ ಮೇಲೆ ಹೇಗೆ ಕಾಣಿಸ್ಕೊಳ್ತಾರೆ, ಎಷ್ಟು ಚಂದ ರೆಡಿ ಆಗ್ತಾರೆ ಅನ್ನೋದನ್ನ. ಅದರಲ್ಲೂ hanumantha lamani ಅವರಿಗೆ ನಿನ್ನೆ ಹೇಗೆ ಕಟಿಂಗ್ ಮಾಡಿದ್ರು ಅನ್ನೋದನ್ನ ನೀವು ನೋಡಿರ್ತೀರಿ. ತುಂಬಾ ಚೆನ್ನಾಗಿ ಹನುಮಂತು ಕಟಿಂಗ್ ಅನ್ನ ಮಾಡಿಸ್ಕೊಂಡಿದ್ರು. ನೋಡೋಣ hanumantha lamani ಅವರು ವೇದಿಕೆ ಮೇಲೆ ಲುಂಗಿಯಲ್ಲೇ ಕಾಣಿಸ್ಕೊಳ್ತಾರ ಅಥವಾ ವೇದಿಕೆ ತಕ್ಕಂಗೆ ಮತ್ತೆ ಗ್ರ್ಯಾಂಡ್ ಫಿನಾಲೆಗೆ ಅನುಸಾರವಾಗಿ ಅವ್ರಿಗೆ ಒಂದು ಹೊಸ ಕಾಸ್ಟ್ಯೂಮೇ ಬಂದಿರತ್ತಾ, ಹೊಸ ಕಾಸ್ಟ್ಯೂಮ್ ಹಾಕೊಂಡು ಹಾಕೊಂಡು ಬಂದಿರ್ತಾರ ಅನ್ನೋದನ್ನ ನಾವು ನೋಡ್ಬೇಕು. ಹಲವು ಸೀಸನ್ಗಳಲ್ಲಿ bigg boss ನೋಡುವಂತಹ ವೀಕ್ಷಕರಿಗೆ ಬರೀ ಜಗಳ, ವಾದ, ನಿಂದಿಸುವಂತಹ ಮಾತುಗಳು ಇದೇ ಮಸ್ತ್ ಎಂಟರ್ಟೈನ್ಮೆಂಟ್ ಕೊಡುತ್ತೆ ಅಂತ ಹೇಳಿ ವೀಕ್ಷಕರು ಅಂದ್ಕೊಂಡಿದ್ರು. ಅಂತಂದ್ರೆ bigg boss ಮನೆಯಲ್ಲಿ ಏನಾದ್ರೂ ಜಗಳ ಆಗ್ತಾ ಇದ್ರೆ, ಯಾರ್ಯಾರಿಗಾರ ನಡುವೆ ಜಗಳ ಹತ್ಕೊಂಡು ವಾದ ಮಾಡ್ತಾ ಇದ್ದಾರೆ, ಏನಾದ್ರೂ ಅವಾಚ್ಯವಾಗಿ ಬೈತಾ ಇದ್ದಾರೆ ಅಂತಂದಾಗ ಅದನ್ನು ಕೂಡ bigg boss ತಂಡ ಚೆನ್ನಾಗಿ ಪ್ರೋಮೋ ಮಾಡಿ ತೋರಿಸ್ಬಿಡೋರು, ಹಿಂಗಾಯ್ತು ಹಂಗಾಯ್ತು ಅನ್ನಂಗೆ ತೋರಿಸ್ಬಿಡೋರು. ಸೊ ಆಗ ವೀಕ್ಷಕರು ಕೂಡ ಕಾದು ಕುಳಿತಿದ್ರು, ಏನಾಗ್ಬೋದು ಏನಿಲ್ಲ ಅಂತ ಹೇಳಿ ಅದನ್ನ ನೋಡ್ತಾ ಇದ್ರು. ಅದನ್ನೇ ಎಂಟರ್ಟೈನ್ಮೆಂಟ್ ಅಂತ ಅನ್ಕೊಂಡಿದ್ರು. ಸೊ ಅದರಿಂದನೂ ಕೂಡ ಅವ್ರಿಗೆ ಟಿ ಆರ್ ಪಿ ಹೆಚ್ಚಾಗ್ತಾ ಇದ್ರು. ಆದ್ರೆ ಈ ಒಂದು ಸೀಸನ್ ಅಲ್ಲಿ ವ್ಯಕ್ತಿ ಅಂದ್ರೆ ಹೇಗಿರ್ಬೇಕು, ವ್ಯಕ್ತಿತ್ವ ಅಂದ್ರೆ ಹೇಗಿರ್ಬೇಕು ಅನ್ನೋದನ್ನ bigg boss ಫೋಕಸ್ ಮಾಡಿದ್ದಕ್ಕೆ bigg boss ತಂಡಕ್ಕೆ ಧನ್ಯವಾದವನ್ನ ಹೇಳಬೇಕು. ಯಾಕೆಂತಂದ್ರೆ ಎಲ್ಲಾ ಸೀಸನ್ಗಳಲ್ಲಿ ಬರೀ ಜಗಳ ಮೊಂಡುವಾದ ಮಾಡಿದ್ರೆ ಮಾತ್ರ ಬಿಗ್ ಬಾಸ್ನ ಟ್ರೋಫಿ ಗೆಲ್ಬೋದು, ವಿನ್ನರ್ ಆಗ್ಬೋದು ಅಂತ ಹೇಳಿ ಹಲವು ಸ್ಪರ್ಧಿಗಳು ಮತ್ತೆ ಮುಂದೆ ಬರುವಂತ ಸ್ಪರ್ಧಿಗಳು ಅಂದುಕೊಳ್ತಾ ಇದ್ರು. ಆದ್ರೆ ಈ ಒಂದು ಸೀಸನ್ ಅಲ್ಲಿ ಹನುಮಂತ ಲಮಾನಿಯವರು ಎಲ್ಲರಿಗೂ ಕೂಡ ಒಂದು ಚೆನ್ನಾಗಿ ಅದ್ಭುತವಾದಂತ ಒಂದು ಪಾಠ ಮಾಡಿದ್ರು. bigg boss ಸೀಸನ್ ಅಲ್ಲಿ ಹೇಗಿರಬೇಕು, bigg boss ಮನೆಯಲ್ಲಿ ಹೇಗಿರಬೇಕು, ಜೊತೆಗೆ ಯಾವ ರೀತಿ ನಮ್ಮನ್ನ ನಾವು ಮರಿಬಾರ್ದು, ನಮ್ಮ ವ್ಯಕ್ತಿತ್ವವನ್ನು ನಾವು ಹೇಗೆ ಕಾಪಾಡ್ಕೊಳ್ಬೇಕು, ನಮ್ಮ ವ್ಯಕ್ತಿತ್ವದಿಂದಲೇ ನಾವು ಜನಗಳ ಮನಸ್ಸನ್ನ ಹೇಗೆ ಗೆಲ್ಲಬಹುದು ಅನ್ನೋದನ್ನ ತುಂಬಾ ಚೆನ್ನಾಗಿ ಸರಳವಾಗಿ ಪಾಠವನ್ನ ಮಾಡಿದ್ದಾರೆ. ಸೊ ಹೀಗಾಗಿ ಈ ಒಂದು ಸೀಸನ್ ತುಂಬಾ ಅದ್ಭುತ ಅಂತಲೂ ಕೂಡ ಹೇಳ್ಬೋದು. ಈ ಸೀಸನ್ಗಳಲ್ಲಿ ಜಗಳ, ವಾದ, ನಿಂದಿಸದೆ ಬೇರೊಬ್ಬರ ಜೊತೆಗೆ ಕಾಂಪಿಟೇಷನ್ ಕೊಡೋದಕ್ಕಿಂತ ತನ್ನ ಅಂತರಾಳದ ಜೊತೆಗೆ ಕಾಂಪಿಟೇಷನ್ ಅನ್ನ ಕೊಟ್ಟು ಸರಳ ಸಜ್ಜನಿಕೆಯಿಂದ bigg boss ಫಿನಾಲೆಗೆ ಮೊದಲು ಎಂಟ್ರಿ ಕೊಟ್ಟಂತ ಹನುಮಂತ ಲಮಾಣಿಯನ್ನ ನೋಡಿರುವಂತಹ ಜನ ಹನುಮಂತನಂಗೆ ಜೀವನ ಮಾಡ್ಬೋದಾ, ಹನುಮನಂತೆ ಇರಬಹುದಾ ಅಂತ ಹೇಳಿ ತಮ್ಮಲ್ಲೇ ತಾವು ಪ್ರಶ್ನೆಯನ್ನ ಹಾಕಿಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಹನುಮಂತನನ್ನ ಅನುಕರಣೆಯನ್ನು ಕೂಡ ಮಾಡ್ತಿದ್ದಾರೆ. ತಪ್ಪಿಲ್ಲ ಹನುಮಂತನಂಗೆ ಅನುಕರಣೆ ಮಾಡೋದ್ರಲ್ಲಿ. ಯಾಕೆಂತಂದ್ರೆ ಹನುಮಂತ ಸಮಸ್ಯೆನೇ ಬರ್ಲಿ ಸಂತೋಷನೇ ಬರ್ಲಿ ಎಲ್ಲದನ್ನೂ ಕೂಡ ಅವರು ಸಮವಾಗಿ ತೆಗೆದುಕೊಳ್ತಾರೆ. ಸಮಸ್ಯೆ ಬಂತು ಅಂತ ಹೇಳಿ ಕುಗ್ಗಲಿಲ್ಲ, ಹಾಗೆ ಗೆದ್ದೆ ಗೆಲುವನ್ನ ಸಾಧಿಸಿದೆ ಅಂತ ಹೇಳಿ ಎಂದೆಂದಿಗೂ ಕೂಡ ಹಿಗ್ಗಲಿಲ್ಲ. ಎಲ್ಲವನ್ನು ಕೂಡ ಸಮವಾಗಿ ತೆಗೆದುಕೊಳ್ತಾ ಮತ್ತೆ ಎಲ್ಲದಲ್ಲೂ ಕೂಡ ಅತಿಯಾಗಿ ಮಾತಾಡಲಿಲ್ಲ. ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತನಾಡೋದು, ಮತ್ತೆ ಅದನ್ನು ಕೂಡ ತೂಕವಾಗಿ ಮಾತನಾಡೋದು. ಸೊ ಪ್ರತಿಯೊಂದು ಮಾತಿನಲ್ಲೂ ಕೂಡ ಅರ್ಥ ಇಟ್ಕೊಂಡು ಮಾತನಾಡೋದು. ಜೊತೆಗೆ ಕೆಲವೊಮ್ಮೆ ಮಾತಾಡೋಕ್ಕಾಗಲಿಲ್ಲ ಅಂತಂದ್ರೆ ಅದನ್ನ ಹಾಡಿನ ಮೂಲಕವೇ ಎದುರಾಳಿ ಸ್ಪರ್ಧೆಗೆ ಉತ್ತರವನ್ನ ಕೊಡೋದು. ಜೊತೆಗೆ ತಮ್ಮ ಒಂದು ಸರಳತೆ ಸಜ್ಜನಿಕೆ ಮೂಲಕವೇ ಕರುನಾಡ ಜನರ ಮನಸ್ಸನ್ನ ಗೆದ್ದಿರುವಂತ ಈ ರೀತಿ ಇದು ಮುಂದೆ bigg boss ಮನೆಗೆ ಬರುವಂತ ಸ್ಪರ್ಧಿಗಳಿಗೆ ಒಂದು ದೊಡ್ಡ ಪಾಠವೇ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಜನ ಅಂದ್ಕೊಂಡಿರ್ಬೋದು bigg boss ಮನೆ ಒಳಗಡೆ ಕಾಲಿಡೋಕಿನ ಪೂರ್ವದಲ್ಲಿ ನಾನು ಅಷ್ಟು ಲಕ್ಷ ಇಷ್ಟು ಲಕ್ಷ ಶಾಪಿಂಗ್ ಮಾಡಿದೆ ಅಂತ ಹೇಳ್ತಾರೆ. ಆದ್ರೆ bigg boss ಮನೆಗೆ hanumantha lamani ಬಂದಿದ್ದು ತುಂಬಾ ಸರಳ, ಲುಂಗಿ ಶರ್ಟ್ಗಳನ್ನ ಇಟ್ಕೊಂಡು ಬಂದ್ರು. ಜೊತೆಗೆ ಇವರು ಸುದೀಪ್ ಸರ್ ಅವರಿಗೆ ಒಂದಿಷ್ಟು ಬಟ್ಟೆಯನ್ನ ಕೊಡ್ಸಿದ್ರು. ಆದ್ರೂ ಕೂಡ ಕೆಲವೊಂದಿಷ್ಟು ಕೋರ್ಟು ಇವನ್ನ ಕೋರ್ಟು ಬೂಟುಗಳನ್ನ ಕೊಡ್ಸಿದ್ರು ನೋಡಿ. ಸೊ ಆದ್ರೂ ಕೂಡ ಅದೆಲ್ಲ ನನಗೆ ಅನ್ಕಂಫರ್ಟೇಬಲ್ ಆಗ್ತಿತ್ರಿ ಅಂತ ಹೇಳಿ ಅದನ್ನೆಲ್ಲ ಅವರು ಸೈಡ್ಗಿಟ್ಟು ತಮಗೆ ಬೇಕಾಗಿರುವಂತ ತಮಗೆ ಕಂಫರ್ಟೇಬಲ್ ಆಗಿರುವಂತ ಲುಂಗಿ ಶರ್ಟ್ ಇದನ್ನೇ ಹಾಕಿಕೊಂಡು ಅವರು ಇಲ್ಲಿವರೆಗೂ ಕೂಡ bigg boss ಮನೆಯಲ್ಲಿ ಇದ್ದಾರೆ. ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ನಾವು ಮಿಂಚಬೇಕು ಅಂತ ಅಂದ್ರೆ ನಮ್ಮ ಬಟ್ಟೆಗಳು, ನಾವು ಹಾಕಿಕೊಳ್ಳುವಂತಹ ಮೇಕಪ್ ಜೊತೆಗೆ ನಾವು ಶೈನಿಯಾಗಿದ್ರೇನೆ ಮಾತ್ರ ನಾವು ನಮ್ಮ ವ್ಯಕ್ತಿತ್ವ ಇನ್ನೊಬ್ಬರಿಗೆ ಮಿಂಚುತ್ತೆ, ಶೈನ್ ಆಗುತ್ತೆ ಅಂತ ಹೇಳಿ ಅಂದುಕೊಳ್ಳೋದು ತಪ್ಪು. ನಮ್ಮ ಅಂತರಾಳದ ವ್ಯಕ್ತಿತ್ವ ಶುದ್ಧವಾಗಿರಬೇಕು, ಹೇಗಿರಬೇಕು ಅನ್ನೋದನ್ನ ಹನುಮಂತ ಪಾಠವನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಂದು ರೀತಿ bigg boss ಮನೆಯಲ್ಲಿ ಒಂದು ರೀತಿ ಸಂತನ ತರ bigg boss ಮನೆಯಲ್ಲಿ ಹನುಮಂತ ಇದ್ರು ಅಂತಂದ್ರೆ ತಪ್ಪಾಗಂಗಿಲ್ಲ. ಹನುಮಂತ ವಯಸ್ಸಿನಲ್ಲಿ ಚಿಕ್ಕವರೇ ಆಗಿರ್ಬೋದು, ಕೆಲವೊಮ್ಮೆ ಕಿಚ್ಚ ಸುದೀಪ್ ಅವರಾಗಿರ್ಬೋದು, ಮತ್ತೆ bigg boss ಕೂಡ ಅವರಿಗೆ ತಲೆಬಾಗಿದೆ ಅಂತಂದ್ರೆ ತಪ್ಪಾಗಂಗಿಲ್ಲ. ಅಷ್ಟು ಚಂದ ಹನುಮಂತನ ಜೀವನ, ಅಷ್ಟು ಚಂದ ಹನುಮಂತನ ಮಾತು, ಅಷ್ಟು ಚಂದ ಹನುಮಂತನ ಆಟ. ಸೊ ಹೀಗಾಗಿ hanumantha lamaniನೇ ವಿನ್ನರ್ ಆಗಬೇಕು ಅಂತ ಹೇಳಿ ಜನ ಮಾತಾಡ್ಕೊಳ್ತಿದ್ದಾರೆ. ಹಾಗಾದ್ರೆ ಜನಕ್ಕೆ ಹನುಮಂತ ಸಿಂಪ್ಲಿಸಿಟಿಯನ್ನ ತೋರಿಸಿ ಮತ್ತೆ ಈ ಮುಗ್ಧತೆಯ ಮೂಲಕ ಹನುಮಂತ ಜನಗಳ ಮನಸ್ಸನ್ನ ಕದ್ದು ಓಟ್ಗಳನ್ನ ಕದ್ದಿದ್ದಾರೆ, ಈಗ ಗೆಲುವನ್ನ ಸಾಧಿಸ್ತಿದ್ದಾರೆ ಅಂತ ಅಂದ್ಕೊಳ್ಬೋದು. ಕೆಲವರು ಅಂದ್ಕೊಳ್ತಾರೆ ಏನು ಅಂತಂದ್ರೆ ಮುಗ್ಧ ಅಂತಂದ್ರೆ ಪೆದ್ರು, ಅವ್ರಿಗೆ ಏನು ಅರ್ಥ ಆಗಂಗಿಲ್ಲ ಅಂತ ಅನ್ಕೊಂತಾರೆ. ಹನುಮಂತನನ್ನು ಕೂಡ ನೋಡಿದ್ದು ಹಂಗೆ, ಹನುಮಂತ ಒಬ್ಬ ಪೆದ್ದ ಮುಗ್ಧ ಅಂತ ಹೇಳಿ. ಬಟ್ ಮುಗ್ಧತೆ ಅಂದ್ರೆ ಏನು ಅನ್ನೋದನ್ನ ಸ್ಪರ್ಧಿಗಳಿಗೆ ಮುಟ್ಟಿ ನೋಡಿಕೊಳ್ಳುವಂತಹ ಪಾಠವನ್ನ ಮಾಡಿದ್ದಾರೆ ಅಂತಂದ್ರೆ ತಪ್ಪಾಗಂಗಿಲ್ಲ. ಯಾರ ಮನಸ್ಸಿಗೂ ಕೂಡ ನೋವುಂಟು ಮಾಡದೆ ತನ್ನ ಆಟ ಆಯ್ತು, ತಾನಾಯ್ತು, ತನ್ನ ದೋಸ್ತ ಆಯ್ತು, ಈ ರೀತಿಯಾಗಿ ಜೀವನ ಮಾಡಿಕೊಂಡು bigg boss ಮನೆಯಲ್ಲಿ ಕಾಲ ಕಳೆದಿರುವಂತಹ hanumantha lamaniಗೆ ಈಗ ಎಲ್ಲರೂ ಜಾಣ ಅಂತಿದ್ದಾರೆ. ಮೊದಲು ಮುಗ್ಧ ಅಂದ್ರು, ಮೊದಲು ಪೆದ್ದ ಅಂದ್ರು, ಈಗ ಜಾಣ ಅಂತಿದ್ದಾರೆ. ಸರ್ ತುಂಬಾ ಇಂಟೆಲಿಜೆಂಟ್ ಇದ್ದಾರೆ ಸರ್ ಅವರು ಅಂತ ಮಾತಾಡ್ಕೊಳ್ತಿದ್ದಾರೆ. ಇದೇ ಮುಗ್ಧ ಅಂತಂದ್ರೆ ಇನ್ನೊಬ್ಬರ ಮನಸ್ಸಿಗೆ ನೋವುಂಟು ಮಾಡದೆ ತಮ್ಮ ತಪ್ಪುಗಳನ್ನ ಅನಲೈಸ್ ಮಾಡುವುದು, ಇದನ್ನ hanumantha lamaniಯವರು bigg boss ಮನೆಯಲ್ಲಿ ಮಾಡಿದ್ರು. ಸೊ ಹೀಗಾಗಿ bigg boss ಮನೆಯಲ್ಲಿರುವಂತಹ ಕೆಲ ಸ್ಪರ್ಧಿಗಳಿಗೆ ಯಾರೆಲ್ಲ ಹನುಮಂತನಿಗೆ ಮುಗ್ಧ ಮುಗ್ಧ ಪೆದ್ದ ಪೆದ್ದ ಅಂತಿದ್ರು ನೋಡಿ, ಅವರಿಗೆಲ್ಲ ಈಗ ಮುಗ್ಧನ ಅರ್ಥ ಗೊತ್ತಾಗಿರ್ಬೋದು ಅಂತ ಅನ್ಸುತ್ತೆ. ಮತ್ತೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಕೆಲವೊಂದು ಯೂಟ್ಯೂಬರ್ಸ್ಗಳು ಹನುಮಂತನಿಗೆ ಅಷ್ಟು ಕೋಟಿ ಓಟ್ಗಳು ಬಿದ್ದಿವೆ, ಇನ್ನೊಬ್ಬರಿಗೆ ಇಷ್ಟು ಕೋಟಿ ಓಟ್ಗಳು ಬಿದ್ದಿವೆ ಅಂತ ಹೇಳಿ ಕೆಲವೊಂದಿಷ್ಟು ಫೇಕ್ ನ್ಯೂಸ್ಗಳನ್ನ ಹಾಕ್ತಾ ಇದ್ದಾರೆ. ಫೇಕ್ ನ್ಯೂಸ್ ಅನ್ನ ಕೊಟ್ಟು ವ್ಯೂಸ್ನ ಗಿಟ್ಟಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ದಾರೆ ಅಂತಂದ್ರೆ ತಪ್ಪಾಗಂಗಿಲ್ಲ. ಯಾಕೆ ಅಂತಂದ್ರೆ ನೀವು ಒಂದು ಬಾರಿ ಹೋಗಿ ಜಿಯೋ ಸಿನಿಮಾದಲ್ಲಿ ನೋಡಿ, ಜಿಯೋ ಸಿನಿಮಾದಲ್ಲಿ ವೋಟಿಂಗ್ ಅಂತ ಇರುತ್ತಲ್ಲ, ಸೊ ನೀವು ವೋಟ್ ಮಾಡೋದಷ್ಟೇ ನಿಮ್ಮ ಕೆಲಸ, ವೀಕ್ಷಕರ ಕೆಲಸ ವೋಟ್ ಮಾಡೋದಷ್ಟೇ. ಅದರ ಅಡ್ಮಿನ್ ಯಾರು ಇರ್ತಾರೆ ನೋಡಿ, ಅವ್ರಿಗೆ ಮಾತ್ರ ಗೊತ್ತಾಗುತ್ತೆ ಹನುಮಂತನಿಗೆ ಬಂದಿರುವಂತ ವೋಟ್ ಎಷ್ಟು ಅನ್ನೋದು ಮಾತ್ರ ಗೊತ್ತಾಗುತ್ತೆ. ಜೊತೆಗೆ ಅಂತಂದ್ರೆ ಬೇರೆ ಒಬ್ಬ ಸ್ಪರ್ಧಿಗಳಿಗೂ ಕೂಡ ಅಷ್ಟೇ, ಯಾರ್ಯಾರಿಗೆ ಎಷ್ಟೆಷ್ಟು ಓಟುಗಳು ಬಿದ್ದಿವೆ ಅನ್ನೋದನ್ನ ಅಡ್ಮಿನ್ಗೆ ಮಾತ್ರ ಗೊತ್ತಿರುತ್ತೆ. ಅದರ ಹೊರತಾಗಿ ವೋಟ್ ಮಾಡುವಂತ ವೀಕ್ಷಕರಿಗೆಲ್ಲ ಗೊತ್ತಾಗೋದಿಲ್ಲ. ಇದನ್ನ ಕೆಲವೊಂದಿಷ್ಟು ಯೂಟ್ಯೂಬರ್ಸ್ ಯಾರೆಲ್ಲ ಇದಾರೆ ನೋಡಿ, ಅವ್ರು ಅರ್ಥ ಮಾಡ್ಕೊಳ್ಬೇಕು. ಒಂದ್ ವೇಳೆ bigg boss ತಂಡದಲ್ಲಿ ಕೆಲಸ ಮಾಡುವಂಥವ್ರು ಯಾರಾದ್ರೂ ಈ ಒಂದು ನ್ಯೂಸ್ನ ಏನಾದ್ರೂ ಹೊರಗಡೆ ಬಿಟ್ಟು ಬಹಿರಂಗ ಮಾಡಿದ್ದಾರೆ ಅಂತಂದ್ರೆ ಆ ವಿಚಾರ ಏನಾದ್ರೂ ಗೊತ್ತಾಗಿರ್ಬೋದು ಅಷ್ಟೇ. ಅದರ ಹೊರತಾಗಿ ಅಲ್ಲಿ ವೋಟಿಂಗ್ಸ್ನಲ್ಲಿ ಅಷ್ಟು ವೋಟ್ಗಳು ಬಿದ್ದಿವೆ, ಇಷ್ಟು ವೋಟ್ಗಳು ಬಿದ್ದಿವೆ ಅಂತ ಯಾರೆಲ್ಲ ಹೇಳ್ತಾ ಇದ್ದಾರೆ ನೋಡಿ, ಅದೆಲ್ಲವೂ ಕೂಡ ಫೇಕ್ ಆಗಿರುತ್ತೆ. ಬಟ್ ಹನುಮಂತನಿಗೆ ತುಂಬಾ ಅಂತಂದ್ರೆ ಇವ್ರು ಕೋಟಿ ಅಂತಿದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ಕೂಡ ವೋಟ್ಗಳು ಬಿದ್ದಿರುತ್ತೆ. ಯಾಕೆಂತಂದ್ರೆ ಹನುಮಂತನನ್ನ ಮೂಲೆ ಮೂಲೆಯಲ್ಲೂ ಕೂಡ ನೀವು ಹೋಗಿ ಕೇಳಿ ಯಾರು ವಿನ್ನರ್ ಆಗ್ಬೇಕು ಈ ಒಂದು ಸೀಸನ್ ಅಲ್ಲಿ ಕೇಳಿದ್ರೆ ಹನುಮಂತ ಲಮಾನಿನೇ ವಿನ್ನರ್ ಆಗ್ಬೇಕು ಅಂತಾರೆ. ಅಷ್ಟೊಂದು hanumantha lamani ಜನರ ಪ್ರೀತಿಯನ್ನ ಗಳಿಸಿದ್ದಾರೆ. ಸೊ ಹೀಗಾಗಿ ಹನುಮಂತ ವಿನ್ನರ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಹೀಗಾಗಿ ಒಂದು ವೇಳೆ ಹನುಮಂತನಿಗೆ ವಿನ್ನರ್ ಟ್ರೋಫಿನ ಕೊಡದೆ ಬೇರೊಬ್ಬರಿಗೂ ಕೂಡ ಕೊಟ್ರೆ bigg boss ತಂಡಕ್ಕೂ ಕೂಡ ಒಂದು ರೀತಿ ಮುಜುಗರ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂತಂದ್ರೆ ಎಲ್ಲರೂ ಕೂಡ ಹನುಮಂತಾನೇ ವಿನ್ನರ್ ಆಗಬೇಕು ಅಂತ ಹೇಳಿ ಎಲ್ಲರೂ ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹನುಮಂತಾನೇ ವಿನ್ನರ್ ಆಗಬೇಕು ಅಂತ ಹೇಳಿ ಕನಸನ್ನ ಕಟ್ಕೊಂಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಹನುಮಂತನ ಹೊರತಾಗಿ ಬೇರೊಬ್ಬರಿಗೆ ವಿನ್ನರ್ ಟ್ರೋಫಿನ ಕೊಟ್ಬಿಟ್ಟು ಮನೆ ಕಳಿಸ್ಕೊಟ್ಬಿಟ್ರೆ ನಂತರ ಬರುವಂತ bigg boss ಸೀಸನ್ಗಳನ್ನ ವೀಕ್ಷಕರು ನೋಡೋದೇ ಇಲ್ಲ. ವೀಕ್ಷಕರ ಮನಸ್ಸಿನಿಂದ bigg boss ಈ ಒಂದು ಸೀಸನ್ಗಳು ದೂರ ಆಗ್ಬಿಡುತ್ತೆ. ಸೊ ಹೀಗಾಗಿ ವೀಕ್ಷಕರ ಪ್ರೀತಿಯನ್ನ ಇನ್ನಷ್ಟು ಸಂಪಾದಿಸಬೇಕು ಮತ್ತೆ ಆ ಪ್ರೀತಿಯನ್ನ ಕಾಪಾಡ್ಕೊಳ್ಬೇಕು ಅಂತಂದ್ರೆ bigg boss ಹನುಮಂತನಿಗೆ ಈ ವಿನ್ನರ್ ಟ್ರೋಫಿಯನ್ನ ಕೊಡ್ಲೇಬೇಕು. ಸೊ ಈಗ ಸೊ ಹೀಗಾಗಿ ಹನುಮಂತನಿಗೆ ವಿನ್ನರ್ ಟ್ರೋಫಿಯನ್ನ ಕೊಡಲು ಸಜ್ಜಾಗಿ ನಿಂತಿದ್ದಾರೆ. ಸೊ ಹನುಮಂತಾನೇ ವಿನ್ನರ್ ಆಗ್ತಾರೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಸೊ ಹೀಗಾಗಿ ಇವತ್ತಿನ ಅದ್ಧೂರಿ ಗ್ರ್ಯಾಂಡ್ ಫಿನಾಲೆ ಏನ್ ನಡೀತಾ ಇದೆ ಅದನ್ನ ನೋಡೋಣ. ಸೊ ಇವತ್ತು ನಾಳೆ ಗ್ರ್ಯಾಂಡ್ ಫಿನಾಲೆ ನಡೀತಾ ಇದೆ. ಸೊ ಹಳೆಯ ಸ್ಪರ್ಧಿಗಳು ಒಂದಿಷ್ಟು ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ಬೋದು, ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡ್ಬೋದು. ಕಿಚ್ಚ ಸುದೀಪ್ ಅವರು ಯಾವ ರೀತಿ ಮಾತಾಡ್ತಾರೆ, ಯಾವ ರೀತಿ ನಿರೂಪಣೆಯನ್ನ ಮಾಡ್ಕೊಡ್ತಾರೆ, ಸೊ ಇದೆಲ್ಲದರ ಒಂದಿಷ್ಟು ಪ್ರಶ್ನೆಗಳಿದೆ. ಸೊ ನೋಡೋಣ ಹೇಗಿರುತ್ತೆ, ಎಲ್ಲರೂ ಕೂಡ ಎಂಜಾಯ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.